Hi friend, welcome to Vedavathi vlog. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನನ್ನ ಭಾವನೆ. ನಾವು ಹುಣ್ಣಿಮೆ ದಿನ ಹದಿನೈದನೇ ತಾರೀಕು ಹುಟ್ಟುತಟ್ಟಿ ಅಂತ ಪಾ ಫಂಕ್ಷನ್ ಇಟ್ಕೊಂಡಿದ್ವಿ. ನಮ್ಮ ಕೋ ಸಿಸ್ಟರ್ ಇದ್ದಾರಲ್ಲ, ಅವ್ರ ಸಿಸ್ಟರ್ ಮೊಮ್ಮಗಳದು. ಅದನ್ನು ಹೇಗೆಲ್ಲ ಮಾಡಿದ್ವಿ ಬನ್ನಿ ನೋಡೋಣ. ಸಕ್ಕರೆ ಅಚ್ಚು ಆರತಿ ಇದು. ಸಕ್ಕರೆ ಅಚ್ಚುಗಳು ಎಷ್ಟು ಚೆನ್ನಾಗಿ ಸಿಕ್ಕಿದೆ ಅಲ್ವಾ. ಅದು ಹುಟ್ಟುತಟ್ಟಿ ಅಂತ ಹೇಳಿ ಮಾಡಿದಾಗ ಇದು ಸಕ್ಕರೆ ಅಚ್ಚುಗಳನ್ನು ಉಡಿ ತುಂಬ್ತಾರೆ ಹೆಣ್ಮಗುಗೆ. ಈ ಹೆಣ್ಮಗು ಅಂದರೆ ಹೆಣ್ಣು ಎಂಟರಿಂದ ಹತ್ತು ವರ್ಷದ ಮಗುಗೆ ಉಡಿ ತುಂಬೋದು. ಇದಕ್ಕೆ ದಂಡೆ ಅಂತೂ ಬೇಕೇ ಬೇಕು. ದಂಡೆನೂ ಕೂಡ ಮಾಡಿದ್ವಿ. ಅದೆಲ್ಲ ಹೇಗೆ ಮಾಡಿದ್ವಿ ಬನ್ನಿ ನೋಡೋಣ. ಒಂದು ರೊಟ್ಟು ತಗೊಂಡಿದ್ವಿ. ರೊಟ್ಟು ಅಂದರೆ ಸ್ವಲ್ಪ ಬೆಂಡಾಗಂತ ರೊಟ್ಟಾಗಬೇಕು. ಹಾಗೆಯೇ ಮೈಸೂರು ಮಲ್ಲಿಗೆ ತಗೊಂಡಿದ್ವಿ, ಹಾಗೆ ಶಾವಂತಿಗೆ ಹೂ ತಗೊಂಡಿದ್ವಿ, ರೋಸ್ ಪೆಟಲ್ ತಗೊಂಡಿದ್ವಿ. ಅದು ಅಲಂಕಾರಕ್ಕೋಸ್ಕರ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ದೊಡ್ಡ ದೊಡ್ಡ ಹೂವು ಚೆನ್ನಾಗಿರೋದು ಆರಿಸಿಟ್ಕೋಬೇಕು. ನೋಡಿ ಚೆನ್ನಾಗಿದೆ ಅಲ್ವಾ ಹೂಗಳು. ಇವರು ಕವಿತಾ ಅಂಥೇಳಿ ಶಿಕಾರಿಪುರದವರು. ಇವರು ಹೂವಿನ ದಂಡೆ ಮಾಡ್ತಿದ್ದಾರೆ. ಇವರು ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮ, ಶಿವನ ಬಗ್ಗೆ ಆಗಲಿ ತುಂಬ ಚೆನ್ನಾಗಿ ಹಾಡು ಹೇಳ್ತಾರೆ. ಅಡುಗೆ ಚೆನ್ನಾಗಿ ಮಾಡ್ತಾರೆ. ಹಾಗೆ ಸೀರೆ ಬಿಸ್ನೆಸ್ಸು ಕೂಡ ಚೆನ್ನಾಗಿ ಮಾಡ್ತಾರೆ. ಇವರೇ ಇದು ದಂಡೆ ಮಾಡ್ತಿರೋದು. ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ರು. ಇದು ನೋಡಿ ಚುಚ್ಚಲ್ಲ, ತಲೆಗೆ ಮಕ್ಳಿಗೆ ತಲೆಗೆ ಇಡೋಕ್ಕೂ ಈಸಿ ಆಗುತ್ತೆ ಅಂತ ಎಲ್ಲ ತೋರಿಸ್ತಿದ್ದಾರೆ. ಕಾಣಿಸ್ದೆ ಅಲ್ವಾ. ಇದು ರೊಟ್ಟು ಬೆಂಡಾಗೋದು ತಗೊಂಡ್ರೆ ಚುಚ್ಚಕ್ಕೆ ಹೂವು ಪೋಣ್ಸೋಕ್ಕಾಗಲಿ ಈಸಿ ಆಗುತ್ತೆ. ಹಾಗೆ ದೊಡ್ಡ ದೊಡ್ಡ ಹೂಗಳನ್ನ ತಗೊಂಡು ಪೋಣಿಸ್ತಾ ಇದ್ದಾರೆ ನೋಡಿ. ಇದು ಹುಟ್ಟುತಟ್ಟಿ ಅಂದರೆ ಎಂಟರಿಂದ ಹತ್ತು ವರ್ಷದ ಮಕ್ಳುಗಳಿಗೆ ಮೊದಲೇ ಫಂಕ್ಷನ್ನು. ತುಂಬಿದ ಹುಡಿ ತುಂಬಿ ಸೀರೆ ಉಡಿ ತುಂಬಿ ಸೀರೆ ಉಡಿಸಿ ಹಾಲು ತುಪ್ಪ ಎರೆದು ಎಲ್ಲ ಪ್ರತಿಯೊಂದು ಶಾಸ್ತ್ರ ಮಾಡಿದರೆ ತುಂಬ ಒಳ್ಳೆಯದು. ಹಿರಿಯರು ಮಾಡಿ ಶಾಸ್ತ್ರ ಒಂದು ಸುಳ್ಳಾಗಲ್ಲ ಅಲ್ವಾ. ಹಾಗಾಗಿ ಈ ಹೆಣ್ಮಕ್ಳಿಗೆ ಈ ಶಾಸ್ತ್ರ ಮಾಡಿದರೆ ಎಲ್ಲ ಭಾಗ್ಯಗಳು ದೊರೀತವೆ. ಏನೇ ಕಷ್ಟ ಬಂದ್ರೂ ಪರಿಹಾರ ಆಗುತ್ತೆ ಅಂತ ಈ ಹುಟ್ಟುತಟ್ಟಿ ಅಂತ ಮಾಡ್ತಾರೆ. ಅಜ್ಜಿ ಮನೆಯಿಂದ ಮಾಡ್ತಾರೆ. ಇದು ತುಂಬ ಚೆನ್ನಾಗಿ ಆಗು ಚೆನ್ನಾಗೂ ಮಾಡಿದರು ಇವರು. ಒಳ್ಳೆಯದು ಆಗುತ್ತೆ ಅಂತೇಳಿ ಹಿರಿಯರು ಹೇಳೋದು. ಈ ಶಾಸ್ತ್ರ ಮೊದಲೇ ಶಾಸ್ತ್ರ ಹೆಣ್ಮಕ್ಳಿಗೆ. ಇದಾದಮೇಲೆ ಒಂದೊಂದೇ ಬ ಕಾರ್ಯಕ್ರಮಗಳು ಶುರು ಆಗ್ತೈತೆ ಅಂತೇಳಿ ಹುಟ್ಟುತಟ್ಟೆ ಅಂತ ಮಾಡೋದು. ಇದು ಊಟದ ತಟ್ಟೆ ಅಂತಾರೆ, ಉಟ್ಟು ಉಡು ಉಡು ತಟ್ಟೆ ಅಂತಾರೆ, ಉಟ್ಟು ತಟ್ಟೆ ಅಂತಾರೆ. ನಿಮ್ಮ ಕಡೆ ಏನಂತಾರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ ಇದು ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಒಂಥರ ನೋಡಿದರೆ ಬಾಸಿಂಗ ಥರ ಕಾಣಿಸುತ್ತೆ.
ಆಗಿದ್ರೆ ಈಗ ಅವ್ರು ನಿಮ್ ಜೊತೆಗಿಲ್ಲ.
ದಂಡೆ ನೋಡಿ ಪೂರ್ತಿ ಆಯಿತು, ಎಷ್ಟು ಚೆನ್ನಾಗಿ ಬಂದಿದೆ. ದಂಡೆ ಅನ್ಸೋದೇ ಇಲ್ಲ, ಬಾಸಿಂಗ ಅನಿಸುತ್ತೆ. ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ ಕವಿತಾ, ಕ್ಲೀನಾಗಿ ಹೊಲಿತಿದ್ದಾರೆ. ಇದು ಮಕ್ಕಳು ಹಾಕ್ಕೊಂಡು ಆಟ ಆಡಿದರೂ ಕೂಡ ಬಿದ್ದೋಗಲ್ಲ, ಆ ಥರ ಬಿಗಿಯಾಗಿ ಫಿಟ್ನೆಸ್ಸಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಉಡ್ತಟ್ಟಿ ಮಾಡಿದರೆ ಇದು ಬೇಕೇ ಬೇಕು. ಯಾಕಂದರೆ ದಂಡೆ ಅಂದರೆ ಫಸ್ಟ್ನೇ ಇದೇ ದಂಡ ಹಾಲು ತುಪ್ಪ ಎರೆದು ಸೀರೆ ಉಡಿಸಿ ದಂಡೆನೇ ಫಸ್ಟ್ ಹಾಕೋದು, ಆಮೇಲೆ ಉಡಿ ತುಂಬಿ ಆರತಿ ಮಾಡೋದು. ಹಾಗಾಗಿ ದಂಡೆ ಮಾಡಲೇಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಇಷ್ಟೊಂದು ಒಂದು ಇಂಚು ಒಂದು ಸ್ವಲ್ಪ ಸ್ವಲ್ಪ ದುಂಡು ಮಲ್ಲಿಗೆ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ವಿ. ಅದನ್ನು ಕಣ್ಣಿನ ಪಕ್ಕಕ್ಕೆ ಬರಬೇಕು, ಕಣ್ಣಿಗೆ ತಾಗಬಾರ್ದು. ಕಣ್ಣಿನ ಪಕ್ಕಕ್ಕೆ ಇಷ್ಟಿಷ್ಟೇ ತುಂಡು ಕಟ್ ಮಾಡಿ ಇಟ್ಕೊಂಡು ಅದನ್ನು ಬಿಗಿಯಾಗಿ ಆ ದಂಡೆ ಕಟ್ಟಬೇಕು. ಇದು ಚೆನ್ನಾಗಿ ಕಾಣುತ್ತೆ ಅಂತೇಳಿ ಒಂದು ಏನೋ ಪದ್ಧತಿ ಇದೆ ಇದು, ಹಾಗಾಗಿ ಇದು ಕಟ್ಟಬೇಕು. ದಂಡೆ ಅಂದರೆ ಹಿಂಗೆ ಅಲ್ಗಾಡ್ತಾ ಇದ್ರೇ ಅದಕ್ಕೆ ಒಂಥರ ಕಳೆ ಇರುತ್ತೆ. ಈ ಸೈಡು ಆ ಸೈಡು ಎರಡು ಕಡೆ ಅಳತೆ ನೋಡಿಕೊಂಡು ಕಣ್ಣಿಗೆ ತಾಗ್ಲಿಲ್ಲಂಗೆ ಕಟ್ಟಬೇಕು. ಹಾಗೆಯೇ ಒಂದು ಅರ್ಧ ಮಾರಷ್ಟು ಹೂವು ದುಂಡು ಮಲ್ಲಿಗೆ ಹೂವನ್ನೇ ನಾವು ಜ ಹಿಂದ್ಗಡೆ ಜಡೆಗೆ ಸುತ್ತಕ್ಕೆ ಅಂತೇಳಿ ಕಟ್ಟಿದ್ವಿ. ಈಗಿನ ಮಕ್ಕಳಿಗೆ ಜಡೆ ಇಲ್ಲ ಅಂದ್ರೂ ಹಾಗೆ ಬಿಟ್ರೂ ಚೆನ್ನಾಗಿ ಕಾಣುತ್ತೆ. ಜಡೆ ಇದ್ದರೆ ಈ ಥರ ಸುತ್ತಬೋದು. ಹಾಗಾಗಿ ಇದನ್ನು ರೆಡಿ ಮಾಡಿ ಇಟ್ಕೊಂಡ್ವಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಕವಿತಾ, ತುಂಬ ಚೆನ್ನಾಗೂ ಕೂಡ ಬಂದಿದೆ. ಅದನ್ನು ಫ್ರಿಜ್ಜಲ್ಲಿ ಇಡೋಣ ಅಂತ ಕವರಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಡ್ತಿದ್ವಿ, ಯಾಕಂದರೆ ಮರುದಿನ ಉಪಯೋಗಿಸೋದಲ್ವಾ. ಹಾಗಾಗಿ ಮರುದಿನಕ್ಕೆ ನಾವು ಫ್ರಿಜ್ಜಲ್ಲಿ ಇಟ್ವಿ. ಇದು ಉಡಿ ತುಂಬ ಶಾಸ್ತ್ರನ ಮಾಡೋಣ, ನೋಡೋಣ ಏನೇನು ತುಂಬಿದ್ದಾರೆ ಅಂತೇಳಿ. ಹಾಗೆ ಬಂದು ಮುತ್ತೈದೆಯರಿಗೆ ಕಂಕಣ ಕಟ್ಟೋದಕ್ಕೆ ಅಂತ ಕಂಕಣನೂ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಹಾಗೆ ಸಕ್ಕರೆ ಹಚ್ಚ ಆರತಿ ಅಂದ್ವಲ್ಲ, ಅದಕ್ಕೆ ಅಲಂಕಾರ ಮಾಡಿದ್ವಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ, ತುಂಬ ಚೆನ್ನಾಗಿ ಕಾಣ್ತಿದೆ ಅಲ್ವಾ. ಅಚ್ಚುಗಳಂತೂ ತುಂಬ ಎದ್ದು ಬರ್ತಾವೇನಪ್ಪ, ನಿಜವಾಗ್ಲೂ ಆನೆ ಏನಪ್ಪ ಕುದುರೆ ಏನಪ್ಪ ಅನಿಸುತ್ತಲ್ವಾ. ಅದಕ್ಕೆ ಬೇರೆ ಅಲಂಕಾರ ಮಾಡಿರೋದ್ರಿಂದ ತುಂಬ ಚೆನ್ನಾಗಿ ಕಾಣ್ತಾಯಿದೆ. ಹಾಗೆ ಬಂದು ಮುತ್ತೈದೆಯರಿಗೆ ಉಡಕ್ಕಿ ಕೊಡೋಣ ಅಂತೇಳಿ ಅಕ್ಕಿ, ಎಲೆ, ಅಡಿಕೆ, ಉತ್ತತ್ತಿ, ಬಳೆ, ಹತ್ತು ರೂಪಾಯಿ ನೋಟು, ಹಾಗೆಯೇ ಕಾಯಿ, ಬ್ಲೌಸ್ ಪೀಸು ಎಲ್ಲನೂ ರೆಡಿ ಮಾಡಿದರು ನೋಡಿರಿ ಕವಿತಾ ಅವರು.
ಬಂದು ಮುತ್ತೈದರಿಗೆ ಹುಣ್ಣಿಮೆ ಅಲ್ವಾ, ಹಾಗೆ ಕಳಿಸ್ಬಾರ್ದು ಮನೆ ಹೆಣ್ಮಕ್ಳಿಗೆ ಅಂತ ಶಾರದಾ ಎಲ್ಲ ರೆಡಿ ಮಾಡಿದರು. ಹಾಗೆಯೇ ಮಗುಗೆ ಉಡಿ ತುಂಬೋಕ್ಕೆ ಐದು ಎಲೆ, ಐದು ಅಡಿಕೆ, ಬೆಟ್ಟಡಿಕೆ, ಕುಂಕುಮ, ಅರಿಶಿನ, ಬೆಲ್ಲದಚ್ಚು, ಕೊಬ್ಬರಿ ಬಟ್ಲು, ಡ್ರೈ ಫ್ರೂಟ್ಸು, ಐದು ಥರದ ಡ್ರೈ ಫ್ರೂಟ್ಸು, ಹಾಗೆ ಎರಡು ಕಾಯಿ, ಆ ಒಂಬತ್ತು ಥರದ ಹಣ್ಣು, ಅರಿಶಿನ ಕೊಂಬು, ಹೂವಿನ ದಂಡೆ. ಆಮೇಲೆ ಇದು ದಂಡೆ ಇವಳಿಗೆ ಚೆನ್ನಾಗಿ ಕಾಣುತ್ತಾ ಅಂತ ನೋಡ್ತಿದ್ದಾರೆ, ಸೈಜೆಲ್ಲ ಕರೆಕ್ಟ್ ಆಯಿತಾ ಅಂತ ನೋಡ್ತಿದ್ದಾರೆ. ತುಂಬ ಚೆನ್ನಾಗಿ ಕಾಣ್ತಿದ್ದಾಳಲ್ವಾ, ಊಟದಟ್ಟಿ ಅವ್ರದ್ದೇ ಇದ್ದಿದ್ದು. ಹಾಗೆಯೇ ಕಳಸನೂ ಕೂಡ ಅಲಂಕಾರ ಮಾಡ್ತ ನಾವು ಎಲ್ಲ ಫಂಕ್ಷನ್ಗಳಿಗೂ ಕಳಸ ಹಚ್ತೀವಿ ಅಂತ ಹೇಳ್ತಿರ್ತೀನಲ್ಲ ಆಗಾಗ, ಅದಕ್ಕೂ ಕೂಡ ಅಲಂಕಾರ ಮಾಡಿದರು ನೋಡಿ. ತುಂಬಿದು ಫಲ ಇದು, ಇದನ್ನು ಮಗುಗೆ ಉಡಿ ತುಂಬೋದು. ತುಂಬ ಚೆನ್ನಾಗಿ ಎಲ್ಲನೂ ರಿಸ್ಕ್ ತಗೊಂಡು ಶಾರದಾ ತುಂಬ ರೆಡಿ ಮಾಡಿದರು, ತುಂಬ ಚೆನ್ನಾಗಿ ಭಾಳ ಗ್ರ್ಯಾಂಡಾಗಿ ಮಾಡಿದರು. ಈ ಲಾಗ್ ನಿಮಗೆ ಹೇಗೆ ಅನ್ನಿಸ್ತು, ಇಷ್ಟ ಆಯಿತಾ? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಹೋಗಿ ಬರ್ತೀನಿ,
ಮುಂದಿನ ಲಾಗಲ್ಲಿ ಸಿಗ್ತೀನಿ. ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನಿಮಗೆಲ್ಲ ಯೂಸ್ ಆಯಿತಾ ಈ ವಿಡಿಯೋ, ಹೇಗೆ ಅನ್ನಿಸ್ತು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಒಂದು ಲೈಕ್ ಮಾಡಿ, ಹೇಗೆ ಹೇಗೆ ಅನ್ನಿಸ್ತು ಅಂತ ಒಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದರೆ ನನಗೊಂಥರ ಖುಷಿ ಅನಿಸುತ್ತೆ. ಬಾಯ್.